ಮೊದಲೇ ಹೇಳ್ತೀನಿ, ಯಡಿಯೂರಪ್ಪನೇ ಲಿಂಗಾಯತ ಅಲ್ಲ. ಮಂಡ್ಯದಲ್ಲಿ ಆ ಲಿಂಗಾಯತರು ಅವರ ಕುಟುಂಬನೇ ಅಲ್ಲ, ಅದು ಯಾವುದೋ ಬಳೆಗಾರ ಸೆಟ್ಟ ಯಾವುದೋ ಒಂದು ಬೇರೆ ಐತದು. ಸುಮ್ಮನೆ ಲಿಂಗಾಯತ ಅಂತ ಹೇಳಿ ಪೋಸ್ ಕೊಡ್ತಾ ಇದ್ದಾರೆ. ಹೋಗಿ ಅಲ್ಲಿ ಬೂಕನಕೆರೆ ಕೇಳಿ ಬರ್ರಿ. ಬುಕ್ಕನಕೆರೆಗೆ ಒಮ್ಮೆ ಒಂದು ಪ್ರವಾಸ ಮಾಡಲ್ಲ, ಹಿಂಗೆ ಕಾರ್ ತೊಗೊಂಡು ಹೋಗಿ ಹಿಂಗೇನೋ ಮಾಡ್ತಿರಲ್ಲ ಅದು, ಹಂಗೆ ಮಾಡಿ ಹೋಗಿ ಕೇಳ್ರಿ ಏನೇನು. ವೀರಶೈವ ಲಿಂಗಾಯತರನ್ನ ಬ್ಲ್ಯಾಕ್ ಮೇಲ್ ಅವರೊಂದು ಭಯ ಇಟ್ಕೊಂಡು ಹೈಕಮಾಂಡ್ ಅನ್ಸೋಟ್ ಬಂದಿದ್ದಾರೆ. ಅವ್ರೇನಾರೇ ಅದುವೇ ನಾವು ಮಾಡ್ತೀವಿ, ದೊಡ್ಡ ಸಮಾವೇಶ ಮಾಡ್ತೀವಿ ಅಂದ್ರೆ ಅದು ಅವರ ಅದುವೇ ಅವ್ರೇನು ಸಮಾವೇಶ ಆದ ಒಂದು ವಾರದಲ್ಲಿ ನಾವು ಒಂದು ದೊಡ್ಡ ಸಮಾವೇಶ ಮಾಡ್ತೀವಿ, ಅವ್ರಿಗಿಂತ ಹತ್ತು ಪಟ್ಟು ಜನ ನಾವು ಸೇರಿಸ್ತೀವಿ. ನಾನು ನಮ್ಮ ಸಮುದಾಯದವ್ರಿಗೆ ಹೇಳ್ತೀನಿ, ಪಂಚ ವೀರ ವಿಶೇಷವಾಗಿ ಪಂಚಮಸಾಲಿ ಸಮುದಾಯದವರು ಯಡಿಯೂರಪ್ಪನ ಕರೆದಂಥ ಯಾವ ಸಭೆಗೆ ನೀವು ಹೋಗಬೇಡಿ. ನಮಗೇನಾದರೂ ಮೋಸ ಆಗಿದ್ರೆ ಬಿ ಎಸ್ ಯಡಿಯೂರಪ್ಪ ವಿಜೇಂದ್ರಿಂದ ಲಿಂಗಾಯತರಿಗೆ ಮೋಸ ಆಗಿದೆ, ಮೀಸಲಾತಿ ಸಿಗಲಾರದ ಕಾರಣನೇ ವಿಜೇಂದ್ರ ಮತ್ತು ಯಡಿಯೂರಪ್ಪ ಮೇಲೆ ಇವರು B J P black ಮೇಲ್. ಇದು ಇಷ್ಟೇ ರೀ. ಮತ್ತೊಂದು ಮೊದಲೇ ಹೇಳ್ತೀನಿ, ಯಡಿಯೂರಪ್ಪನೇ ಲಿಂಗಾಯತ ಅಲ್ಲ. ಮಂಡ್ಯದಲ್ಲಿ ಆ ಲಿಂಗಾಯತರು ಅವರ ಕುಟುಂಬನೇ ಅಲ್ಲ, ಅದು ಯಾವುದೋ ಬಳೆಗಾರ ಸೆಟ್ಟ ಯಾವುದೋ ಒಂದು ಬೇರೆ ಐತದು. ಸುಮ್ಮನೆ ಲಿಂಗಾಯತ ಅಂತ ಹೇಳಿ ಪೋಸ್ ಕೊಡ್ತಾ ಇದ್ದಾರೆ. ಹೋಗಿ ಅಲ್ಲಿ ಬೂಕನಕೆರೆ ಕೇಳಿ ಬರ್ರಿ. ಬುಕ್ಕನಕೆರೆಗೆ ಒಮ್ಮೆ ಒಂದು ಪ್ರವಾಸ ಮಾಡಲ್ಲ, ಹಿಂಗೆ ಕಾರ್ ತೊಗೊಂಡು ಹೋಗಿ ಹಿಂಗೇನೋ ಮಾಡ್ತಿರಲ್ಲ ಅದು, ಹಂಗೆ ಮಾಡಿ ಹೋಗಿ ಕೇಳ್ರಿ ಏನೇನು.